ಸೊ ಬ್ರಹ್ಮಶ್ರೀ ನಾರಾಯಣ ಗುರು ಹಾಗೆಯೇ ಮಹಾತ್ಮ ಗಾಂಧಿ, ಸೊ ಇವರ ಒಂದು ಐತಿಹಾಸಿಕ ಕ್ಷಣ ಅಂತ ಹೇಳ್ಬೋದು ಈ ಕಾರ್ಯಕ್ರಮ, ಸಂವಾದ ಕಾರ್ಯಕ್ರಮ. ಸೊ ಇದ್ರ ಬಗ್ಗೆ ಒಂದೆರಡು ಮಾತು.
ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ಹೋರಾಟ ಏಕಮಾತ್ರ ಚಿಂತನೆಯಲ್ಲಿ ಅದೇ ಹಗಲು ರಾತ್ರಿ ಚಿಂತಿಸುತ್ತಾ ಅದರ ಬಗ್ಗೆ ಹೋ ಹೋರಾಟದ ಇದನ್ನು ಕಿಚ್ಚುವನ್ನು ಹೆಚ್ಚಿಸ್ತಾ ಇದ್ದಂಥ ಆ ಕಾಲಘಟ್ಟದಲ್ಲಿ ಅವರು ವೈಕಂ ಸತ್ಯಾಗ್ರಹ ಪ್ರಾರಂಭ ಆಯಿತು. ಆ ಕಾಲಘಟ್ಟದಲ್ಲಿ ಕೇರಳದಲ್ಲಿ ಹೋದಾಗ ನಾರಾಯಣ ಗುರುಗಳೊಬ್ಬ ಶ್ರೇಷ್ಠ ಸಂತ ಇದ್ದಾರೆ, ಅವರನ್ನು ಮಾತಾಡಿಸಬೇಕು ಅಂತ ಎಲ್ಲರೂ ಹೇಳಿದರು. ಹಾಗೆ ಅವರ ದರ್ಶನಕ್ಕೆ ಹೋಗ್ತಾರೆ. ನಾರಾಯಣ ಗುರುಗಳ ಹತ್ರ ಒಂದು ಪ್ರಶ್ನೆಯನ್ನಿಡ್ತಾರೆ, ಈ ಹಿಂದೂ ಧರ್ಮದ ಆಚಾರ ವಿಚಾರಗಳು ಸಂದೇಶಗಳು ಮೋಕ್ಷಕ್ಕೆ ಪರಿಪಾಪ್ತ ಪರ್ಯಾಪ್ತವಾ ಅಂತ ಕೇಳ್ತಾರೆ. ಪರ್ಯಾಪ್ತ ಅಂತ ನಾರಾಯಣ ಗುರುಗಳು ಹೇಳ್ತಾರೆ. ಆದರೆ ಒಂದು ಅಸ್ಪೃಶ್ಯತೆ ನಿವಾರಣೆ ಆಗಬೇಕು ಅಂತ. ಆಗ ನಾರಾಯಣ ಗುರುಗಳು ಅದರ ಬಗ್ಗೆ ಚಿಂತನೆ ಮಾಡೋದು, ಅದರ ಬಗ್ಗೆ ಚರ್ಚೆ ಮಾಡ್ತಾರೆ, ಒಂದಷ್ಟು ಚರ್ಚೆ ಮಾಡಿ ಹೇಳ್ತಾರೆ, ನೀವು ಒಮ್ಮೆಲೆ ಈ ಅಸ್ಪೃಶ್ಯತೆ, ಜಾತಿ ಭೇದ ಇದನ್ನೆಲ್ಲ ಹೇಗೆ ಹೋಗಲಾಡಿಸುವುದು, ಅದು ಸಾಧ್ಯವಾ ಅಂತ ಗಾಂಧೀಜಿಗೂ ಒಂದು ಅನುಮಾನ ಇತ್ತು. ಆಗ ಹೇಳಿದರು, ಯಾವುದೇ ನೀವು ನೋಡಿ ಇಲ್ಲಿ ಈಗ ಏನು ಎಸ್ ಸಿ ಅಂದರೆ ದಳಿ ಪೊಲೆಯ ಮಕ್ಕಳಿನಿಂದ ಹಿಡಿದು ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ, ಅವರ ಎದುರಿಗೆ ಪ್ರಾರ್ಥನೆ ಮಾಡಿಸ್ತಾರೆ. ಆ ಕಾಲಘಟ್ಟದಲ್ಲಿ ರಾಮ, ಕೃಷ್ಣ, ಗೋವಿಂದ ಈ ದೇವರ ಹೆಸರನ್ನು ಕೆಲವರ್ಗಕ್ಕೆ ಹೇಳಲಿಕ್ಕಿಲ್ಲದ ಕಾಲದಲ್ಲಿ ಯಾವ ದೇವರನ್ನು ಹೆಸರನ್ನು ಹೇಳದೆ ಪ್ರಾರ್ಥನೆ, ಅವರಿಗೆ ಭಜನೆ ಪ್ರಾರ್ಥನೆಯನ್ನು ನಾರಾಯಣ ಗುರುಗಳು ಕಲಿಸಿದರು. ಅದು ಗಾಂಧಿಗೆ ಕೇಳಿದಾಯಿತು. ಮತ್ತೆ ಅವರೊಂದು ಕ್ವಶನ್ ಕೇಳ್ತಾರೆ, ಏನಂದರೆ ಈ ಮಾವಿನ ಎಲೆಗಳು ಬೇರೆ ಬೇರೆ ಇವೆ, ಆದ್ದರಿಂದ ಅದು ಜಾತಿ ಹಾಗೆ ಇರುವುದು ಸಹಜ ಅಲ್ಲ ಅಂತ ಅದಕ್ಕೆ ಕೇಳ್ತಾರೆ ನಾರಾಯಣ ಗುರುಗಳು. ಅದರ ಎಲ್ಲ ರಸವನ್ನು ತೆಗೆಯಿರಿ, ಒಂದೇ ಆಗಿರ್ತದಲ್ಲ. ಆಗ ನಾರಾಯಣ ಗುರುಗಳು ಇದಾಗ್ತದೆ ಅರ್ಥ, ಇವರಿಗೆ ಮಹಾತ್ಮ ಗಾಂಧಿಯವರಿಗೆ ಅರ್ಥ ಆಗ್ತದೆ. ಆಗ ಅವರು ನೆಕ್ಸ್ಟ್ ತಿರುವಣಂ ನಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಹೋಗ್ತದೆ, ನಾನು ನನ್ನ ಇವತ್ತಿನ ದಿನ ನನಗೆ ಅತ್ಯಂತ ಮೌಲ್ಯವಾದದ್ದು, ಒಬ್ಬ ಸಂತನನ್ನು ಕಂಡು ನಾನು ಒಂದಷ್ಟು ಪುನೀತನಾದೆ, ಒಂದಷ್ಟು ಜೋದ್ಭರಿ ಅಂದರೆ ನನಗೆ ಒಂದು ಇದಾಯಿತು. ಆ ಇದರಲ್ಲಿ ನನ್ನ ಪತ್ರಿಕೆಯ ಹೆಸರು ಅವರದ್ದು ಯಂಗ್ ಇಂಡಿಯಾ, ಅದನ್ನು ನಾನು ಹರಿಜನ ಪತ್ರಿಕೆ ಅಂತ ಮಾಡ್ತೇನೆ. ಆ ಮೂಲಕ ನಾನು ಸ್ವಾತಂತ್ರ್ಯ ಹೋರಾಟದ ಒಟ್ಟಿಗೂ ಅಸ್ಪೃಶ್ಯತೆ ನಿವಾರಣೆಗೂ ನಾನು ಪ್ರಯತ್ನಿಸ್ತೇನೆ ಅಂತ. ಅದು ಗಾಂಧೀಜಿಗೆ ದೊಡ್ಡ ಒಂದು ಬಲ ಬಂತು. ಇಡೀ ಅಸ್ಪೃಶ್ಯತೆ ನಿವಾರಣೆಯ ಶಬ್ದ ಎತ್ತಿದ ಕೂಡಲೇ ಕೆಳವರ್ಗವು ಸ್ವಾತಂತ್ರ್ಯ ಹೋರಾಟದಲ್ಲಿ ಸೇರಿಕೊಂಡವು, ಅದು ಒಂದು ಬಲ ಆಯಿತು ಅವರಿಗೆ. ಆ ಅದಕ್ಕಾಗಿ ನಾರಾಯಣ ಗುರುಗಳು ಮತ್ತು ಗಾಂಧಿಯ ಸಂದರ್ಶನ ಏನು ಅದು ಮಹತ್ವ ಪಡೆದದ್ದು ಅಲ್ಲಿ. ಅದಕ್ಕೆ ನಾವು ಇಷ್ಟು ಇಂಪಾರ್ಟೆನ್ಸ್ ಕೊಡೋದು. ನೂರು ವರ್ಷ ಆಯಿತು ಒಂದು ದೇಶಕ್ಕೆ ಸ್ವಾತಂತ್ರ್ಯ ಕೊಡುವಲ್ಲಿ ಆ ಪಾತ್ರ. ನಾರಾಯಣ ಗುರುಗಳ ಶಿಷ್ಯ ನಮ್ಮ ಅನಂತ ಶೆಣೈ ಅಂತ ಈ ಊರಿನವರು, ದಕ್ಷಿಣ ಕನ್ನಡದವರು, ಅವರು ಸನ್ಯಾಸಿಯಾಗಿ ಆನಂದ ತೀರ್ಥರಾಗ್ತಾರೆ. ನಾರಾಯಣ ಗುರುಗಳ ಪಟ್ಟ ಶಿಷ್ಯ. ಅವರು ಕೊನೆಯ ಗಳಿಗೆವರೆಗೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಇದು ಮಾಡಿದವರು. ರಾಷ್ಟ್ರಧ್ವಜದಲ್ಲಿ ಏನು ಆ ಸಂಸ್ಕಾರ ಮಾಡ್ತಾರಲ್ಲ, ಅದು ಸನ್ಯಾಸಿಯನ್ನು ಮಾಡಿದರೆ ಅದು ಆನಂದ ತೀರ್ಥರನ್ನು. ಯಾಕೆ ಅವರು ಸ್ವಾ ಸನ್ಯಾಸಿ ಹೌದು, ಸ್ವಾತಂತ್ರ್ಯ ಹೋರಾಟಗಾರರು ಹೌದು. ಎಸ್ ಸಿ ದಲಿತ ಮಕ್ಕಳನ್ನು ಹಿಡ್ಕೊಂಡು ಸ್ವಾತಂತ್ರ್ಯ ಇದು ಯಾವುದು ನಿಮ್ಮ ತ್ರಿಶೂರಿನ ಗುರುವಾಯೂರು ಟೆಂಪಲ್ನಲ್ಲಿ ಸಾರ್ವಜನಿಕ ಊಟದಲ್ಲಿ ಹೋಗಿ ಕೂತಾಗ ಅಲ್ಲಿಯ ಮೇಲ್ವರ್ಗದವರು ಅವರಿಗೆ ಕಟ್ಟಿಗೆಯಿಂದ ಹೊಡೆದು ಹೊಡೆದು ಹಾಕಿ ಸಾಯುವ ಪರಿಸ್ಥಿತಿ ಮಾಡಿಬಿಟ್ಟಿದ್ದರು. ಅಂದರೆ ಅವರ ಅಸ್ಪೃಶ್ಯತೆ ನಿವಾರಣೆ ಆಂದೋಲನ ಅಷ್ಟು ಜೋರಿತ್ತು. ಆ ಒಂದು ಸ್ಫೂರ್ತಿಯನ್ನು ಕೊಟ್ಟಂಥ ಈ ನಾರಾಯಣ ಗುರುಗಳು, ಆ ಮಹಾತ್ಮ ಗಾಂಧಿಯ ಸಂದರ್ಶನವನ್ನು ನಾವು ಈಗ ಆಚರಿಸ್ತಿದ್ವು. ಇದು ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನ ಆಗಬೇಕು. ನಾವು ಈ ದೇಶದಲ್ಲಿ ಇವತ್ತು ಏನಾದರೂ ತೊಂದರೆ ಆಗಿದ್ದರೆ ಕೇವಲ ಜಾತಿ ಅಸ್ಪೃಶ್ಯತೆಯಿಂದ, ಆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಬೇಕು, ಎಲ್ಲ ಸಮಾನತೆಯಿಂದ ಬದುಕಬೇಕು ಅಂತ ನಮ್ಮದೊಂದು ಈ ಸಮಾರಂಭದ ಸದುದ್ದೇಶ. ಮತ್ತು ನಾರಾಯಣ ಗುರುಗಳು ಸಮಾಧಿಯಾಗಿ ನೂರು ವರ್ಷ ಆಯಿತು, ಅದು ಇನ್ನು ಎರಡು ವರ್ಷದ ಫಂಕ್ಷನ್ ಇಟ್ಟಿದ್ದೇವೆ ಅಲ್ಲಿ. ಮತ್ತು ನಾರಾಯಣ ಗುರುಗಳು ಅಲ್ಲಿ ಎಲ್ಲ ಮತಾಂತರ ಮತ್ತು ಈ ಸಮ ಗಲಾಟೆ, ಧರ್ಮ ಧರ್ಮದ ಗಲಾಟೆ ಆಗುವ ಸಂದರ್ಭದಲ್ಲಿ ಅವರೊಂದು ಸರ್ವಧರ್ಮ ಸಮ್ಮೇಳನ ಕಟ್ತಾರೆ. ಆ ಸಮ್ಮೇಳನದಲ್ಲಿ ಎದುರಿಗೆ ಬರೆದು ಹಾಕ್ತಾರೆ, ಇಲ್ಲಿ ವಾದಿಸಲು ಅಲ್ಲ ಜಯಿಸಲು ಅಲ್ಲ, ಅಂದರೆ ವಾದಿಸಲು ಜಯಿಸಲು ಅಲ್ಲ, ತಿಳಿಯಲು ತಿಳಿಸೋದಕ್ಕೋಸ್ಕರ ಅಂತ. ಆ ಮಹತ್ ಸಂದೇಶ ಕೊಟ್ಟಂಥ ಒಂದು ಭಾರತ ಋಷಿ ಪರಂಪರೆಯಲ್ಲಿ ನಾರಾಯಣ ಗುರುಗಳು ಅಗ್ರಮಾನ್ಯರು. ಆ ತನಕ ಯಾರು ಆ ರೀತಿ ಹೇಳಿದ್ರು, ನಮ್ಮ ಮಳ ಎಲ್ಲ ಋಷಿ ಶಿವಮಾನರು ತಮ್ಮ ಮತಗಳು ಮೇಲು, ತಮ್ಮ ಮತಗಳು ಮೇಲು ಅಂತ ವಾದಿಸಿದವರು. ಆದರೆ ನಾರಾಯಣ ಗುರುಗಳು ಏನಿದು ಒಂದು, ಇಲ್ಲಿ ವಾದಿಸಲು ಅಲ್ಲ ಜಯಿಸಲು ಅಲ್ಲ, ಎಲ್ಲವನ್ನು ತಿಳ್ಕೊಂಡು ತಿಳಿಸುವುದಕ್ಕೋಸ್ಕರ ಅಂತ. ಅಂಥ ಸಮಾನತೆಯ ಚಿಂತನೆ ಉಳ್ಳ ಭಾರತೀಯ ಋಷಿ ಪರಂಪರೆಯಲ್ಲಿ ಬರುವಂಥ ನಾರಾಯಣ ಗುರುಗಳ ಒಂದು ಚಿಂತನೆ ಈ ಮುಂದಿನ ಪೀಳಿಗೆಗೆ ಲೋಕದಲ್ಲಿ ಸಾಮರಸ್ಯದ ಸಮಾಧಾನದ ಜೀವನ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಲಿ. ನಾರಾಯಣ ಗುರುಗಳ ಚಿಂತನೆ ಎಲ್ಲರಲ್ಲಿ ಪಸರಿಸಲಿ, ಆಗ ಸಮಾಜ ಈ ಲೋಕದಲ್ಲಿ ಶಾಂತಿ ಸಮಾಧಾನ ಬರಲಿ ಅಂತ ನಮ್ಮದು ಉದ್ದೇಶ. ಓಕೆ.